ಶ್ರೀ ಗಣನಾಥುನಿ ಶಾರದಾ ಸತ್ಕವಲನ್ ಸಹಜ ಯೋಗಿ ಮುನುಲನ್ ಸುರುಲನ್ ದೇವ ಬ್ರಾಹ್ಮಣ ಧನ್ಯುನಿ ಸಕಲಂತರ್ಯಾಮಿ ಹರಿಣಿಚಾಲ ಭಜಂತು. ಸದ್ಗುರು ತಾತಯ್ಯನವರ ಪಾದದಲ್ಲಿ ಮಾನಸಿಕ ಪೂಜೆಯನ್ನು ಮಾಡುತ್ತಾ ಎಲ್ಲ ಭಕ್ತಾದಿಗಳೇ, ಇವತ್ತು ಇಂಥ ಪುಣ್ಯದಿನದಲ್ಲಿ ನಾವು ತಾತಯ್ಯನವರ ಸನ್ನಿಧಿಯಲ್ಲಿ ಸುಪ್ರಭಾತವನ್ನು ಅವರಿಗೆ ಅರ್ಪಿಸಿ ಭಕ್ತಿಯಿಂದ ಕೀರ್ತನೆಯನ್ನು ಅವ್ರಿಗೆ ಅರ್ಪಿಸಿ ನಾವು ಇವಾಗ ಇಲ್ಲಿಗೆ ಬಂದಿದ್ದೇವೆ. ಭಕ್ತಿ ಪ್ರಧಾನ ಧ್ಯಾನ ಅದು ಭಾರಿ ಕೆಲವೇ ಜನ ಅದನ್ನು ಸಾಧನೆ ಮಾಡ್ತಕ್ಕಂಥವ್ರು. ಧ್ಯಾನ ಮತ್ತು ಸಮಾಧಿ ಭಾರಿ ಮೇಲ್ಮಟ್ಟದ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ನಾವು ಮೆಡಿಟೇಷನ್ ಅಂತ ನಾವು ಕರಿತೇವೆ, ಇದು ಮೆಡಿಟೇಷನ್ ಡೇ ಅಂತ ಕರಿತೇವೆ. ಮೆಡಿಟೇಷನ್ ಇಂಗ್ಲೀಷ್ನಲ್ಲಿ ಭಾರಿ ಸುಲಭವಾಗಿ ಹೇಳ್ಬಿಡ್ತಾರೆ. ಆದರೆ ನಮ್ಮ ಧ್ಯಾನ ಅಂತ ನಾವು ಏನು ಕರಿತೇವೆ, ಭಾರತ ದೇಶದಲ್ಲಿ 8 ಭಾಗ ಇದ್ದಾವೆ. ಈ 8 ಭಾಗನೂ ಭಾರಿ ಮುಖ್ಯವಾದದ್ದು. ಇದೆಲ್ಲ ಸೇರಿಸಿದಾಗ ಒಂದು ಧ್ಯಾನ ಅಂತ ಬಿಟ್ಟು ಕರಿತೇವೆ, ಸಮಾಧಿ ಅಂತ ಕರಿತೇವೆ. ಆದರೆ ಇಂಗ್ಲೀಷ್ನಲ್ಲಿ ಹೇಳುವಾಗ ಮೆಡಿಟೇಷನ್ ಮೆಡಿಟೇಷನ್ ಅಂತ ಒಂದು ಪದ ಹೇಳ್ಬಿಡ್ತಾರೆ. ಅದು ಅಷ್ಟು ಸುಲಭವಾಗಿ ಆಗುವುದಿಲ್ಲ. ಭಾರತ ದೇಶದಲ್ಲಿ ಇದು ಈ ಪರಂಪರೆ, ಸನಾತನ ಧರ್ಮದ ಪರಂಪರೆ ಇದು. ಏನಾದರೂ ಪರಮಾತ್ಮನಲ್ಲಿ ಸೇರಬೇಕಾದರೆ, ಜೀವಾತ್ಮ ಪರಮಾತ್ಮ ಒಂದಾಗಬೇಕಾಗಿದ್ದರೆ ಧ್ಯಾನದಿಂದ ಸಮಾಧಿಗೆ ಹೋಗಬೇಕು. ಧಾರಣ, ಧ್ಯಾನ, ಸಮಾಧಿ. ಆವಾಗ ಮಾತ್ರ ನಿನಗೆ ಜೀವಾತ್ಮ ಪರಮಾತ್ಮನ ಸೇರ್ಬೋದು ಅಂತ ನಮ್ಮ ಎಲ್ಲ ಪರಂಪರೆಯಲ್ಲಿ ಈ ಋಷಿ ಮುನಿಗಳು ಹೇಳ್ಕೊಂಡು ಬಂದಿದ್ದಾರೆ, ಉಪದೇಶವನ್ನು ಮಾಡಿದ್ದಾರೆ.
ತಾತಯ್ಯನವರು ಕೂಡ ಪ್ರಾರಂಭದಲ್ಲಿ, ಅಪ್ಪ ನೀನು ಧ್ಯಾನಕ್ಕೆ ಹೋಗುವ ಮುಂಚೆ ಭಕ್ತಿಯಿಂದ ನೀನು ಹೋಗು ಅಂತ ಪ್ರಾರಂಭ ಮಾಡಿದ್ದಾರೆ. ಭಕ್ತಿನ ಪ್ರಧಾನ. ಯಾವ ರೀತಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಆ ಅಮರನಾರಾಯಣ ಶತಕದಲ್ಲಿ ರಾಮ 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 ಶ್ರೀರಾಮ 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 ಸದಾಕಾಲ ಮನಸ್ಸಿನಲ್ಲಿ ನಿನ್ನನ್ನು ಸ್ಮರಣೆ ಮಾಡುವಂಥ ಒಂದು ದಾರಿಯನ್ನು ತೋರ್ಸಪ್ಪ, ಭಕ್ತಿಯಿಂದ ಮನಸ್ಸನ್ನು ದಾರಿಯನ್ನು ತೋರಿಸ್ಕೊಡು. ಗೋಪಾಲ ಗೋಪಾಲ ಗೋಪಾಲ, ಈ ಒಂದು ಚಿತ್ತ ಮನಸ್ಸು ಅಂದರೆ ಈ ಚಂಚಲವಾಗಿರ್ತಕ್ಕಂಥ ಮನಸ್ಸು, ಅಲ್ಲೂ ಕೂಡ ನಿನ್ನನ್ನೇ ಸ್ಮರಣೆ ಮಾಡುವಂಥ ದಾರಿಯನ್ನು ತೋರಿಸ್ಕೊಡಪ್ಪ. ನಿನ್ನ ಸ್ಮರಣೆ ಸದಾಕಾಲ ಇದ್ದೇ ಇರಬೇಕು, ಅಂಥ ಇದರಲ್ಲೂ ಅದು ಆಗಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಮತ್ತು ಗೋಪಾಲ ಇದು ಕಮಲಾಕ್ಷ ಕಮಲಾಕ್ಷ ಅಂದರೆ ಕಣ್ಣಲ್ಲಿ ಆ ರೂಪವನ್ನು ನೋಡಿ ಶರಣಾಗತಿಯಾಗಿ ಅವನ ಸೇವೆಯನ್ನು ಮಾಡುವಂಥ, ಮನಸ್ಸಿನಲ್ಲಿ ಸೇವೆಯನ್ನು ಮಾಡುವಂಥ ಒಂದು ದಾರಿಯನ್ನು ತೋರಿಸ್ಕೊಡು ಅಂತ ಹೇಳಿದ್ದಾರೆ. ಪರಮಾತ್ಮ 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 ಧ್ಯಾನ ಮಾಡುವಾಗ ಆ ಭಕ್ತಿಯಿಂದ ನನಗೆ ಸಿಕ್ಬಿಡಲಿ, ನಿನ್ನ ಪಾದಗಳು ನನಗೆ ಸಿಗಲಿ, ಅಲ್ಲಿ ನನ್ನ ಮನಸ್ಸನ್ನು ಇಟ್ಟು ಆ ಧ್ಯಾನವನ್ನು ಮಾಡುವಂಥ ಒಂದು ದಾರಿ ನನಗೆ ಕೊಡಲಿ ಅಂತ ಅದನ್ನು ಕೊನೆಗೆ ಅಲ್ಲಿಗೆ ತೊಗೊಂಬರ್ತಾರೆ ಧ್ಯಾನಕ್ಕೆ. ತಾತಯ್ಯನವರು ಭಕ್ತಿನೇ ಪ್ರಧಾನ. ಯಾತಕ್ಕೆ ಭಕ್ತಿ ಪ್ರಧಾನವಾಯಿತು? ಈಗಿನ ಕಾಲದಲ್ಲಿ ಧ್ಯಾನ ಮಾಡೋದು ಭಾರಿ ಕಠಿಣ. ಸಂತರು ಈ ಒಂದು 200 ವರ್ಷದಲ್ಲಿ ನೀವು ನೋಡಿದ್ರೆ ಭಾರಿ ಎಷ್ಟೋ ಒಂದು ಒಬ್ಬರೋ ಇಬ್ಬರೋ ಮೂರು ಜನನೋ ಆ ಪರಮಾತ್ಮನಲ್ಲಿ ಸೇರ್ತಕ್ಕಂಥವರು ಭಾರಿ, ಅದು ಕೇವಲ ಒಂದು ಎಣಿಸ್ಬೋದು ಅಂಥವ್ರು. ಇನ್ನೂ ಸ್ವಲ್ಪ ಜನ ಇದ್ದಿರ್ಬೋದು, ನಮಗೆ ಗೊತ್ತಿಲ್ಲದೆ ಇರ್ಬೋದು. ಆದರೆ ಮೈನ್ಯೂಟೆಸ್ಟ್ ಒಂದು ಚಿಕ್ಕ ಇದು ನಂಬರ್ಸು. ಯಾಕಂದರೆ ಯಾತಕ್ಕಿದು ಇಂಥ ಭಾರತ ದೇಶ, ಇಷ್ಟು ಪರಂಪರೆ ಇರ್ತಕ್ಕಂಥ ದೇಶ, ಇಂಥ ಇದು ಆ ಎಲ್ಲವೂ ಏನು ಜ್ಞಾನದ ಸಂಪತ್ತು ಇರುವಂಥ ದೇಶದಲ್ಲಿ ಯಾಕೆ ಇಷ್ಟು ಕಮ್ಮಿ ಆಯಿತು ಅಂತಂದರೆ ನಮ್ಮ ವಾತಾವರಣ ಭಾರಿ ಕೆಟ್ಟೋಗಿದೆ. ವಾತಾವರಣ ನಮಗೆ ಪರಿಸರ ಏನಿದೆ ಅದು ಭಾರಿ ಮುಖ್ಯ. ಧ್ಯಾನದಲ್ಲಿ ಮುಖ್ಯವಾಗಿ ನಾವು ಗಾಳಿ ತೊಗೊತೇವೆ. ಒಳ್ಳೆಯ ಗಾಳಿ ಇರಬೇಕು. ಕೆಟ್ಟ ಗಾಳಿಯನ್ನು ತೊಗೊಂಡ್ರೆ ನಮಗೆ ಧ್ಯಾನ ಮಾಡೋಕ್ಕಾಗ್ತದೋ? ಆಕ್ಸಿಜನ್ ಬೇಕು ಅಂತಾರೆ. ಆಕ್ಸಿಜನ್ ಅಂತಂದರೆ ಏನು? ಅದು ನಮಗೆ ಶಕ್ತಿಯನ್ನು ಕೊಡುವಂಥದ್ದು. ಆಕ್ಸಿಜನ್ನೇ ಇಲ್ಲದೇ ಇದ್ದರೆ ನೀವು ಏನು ಮಾಡ್ತೀರ? ನೀವು ಅದರಿಂದಾಗಿ ನಮ್ಮ ಪರಿಸರ ಏನಿದೆ ಇವತ್ತು ಭಾರಿ ಕೆಟ್ಟಿದೆ. ಧ್ಯಾನ ಮಾಡೋದಕ್ಕೂ ಭಾರಿ ಕಷ್ಟ ಆಗಿದೆ. ಅಷ್ಟು ಸುಲಭವಾಗಿ ನಾವು ಧ್ಯಾನದಲ್ಲಿ ನಾವು ಪರಿಪೂರ್ಣವಾಗಿ ಸಮಾಧಿ ಸ್ಥಿತಿಯಿಂದ ಬರ್ತದೆ ಅಂತ ಅನ್ನೋದು ಭಾರಿ ಕಠಿಣ. ಮತ್ತು ಏನು ಮಾಡಬೇಕು? ಇಂಥ ಕಠಿಣವಾಗಿರ್ತಕ್ಕಂಥ ಸಮಯ ಒಳ್ಳೆಯ ಸಮಯ ಅಲ್ಲ ಇದು. ಆದರೂ ಕೂಡ ಇದನ್ನು ಬಿಡಕೂಡ್ದು. ಮಾನವ ಜನ್ಮ ಬಂದಿದೆ. ಮಾನವ ಜನ್ಮದಲ್ಲಿ ನಮಗೆ ನಮ್ಮ ಮನಸ್ಸು ಚಿಂತನೆ ಮಾಡುವಂಥ ಮಾನವ ಜನ್ಮ ಇದು. ಸದಾಕಾಲ ಪರಮಾತ್ಮನ ನಂಬ್ಕೊಂಡು ಇರುವಂಥ ಸಮಯ ಇದು. ಆ ಮಾನವ ಜನ್ಮ ಮನುಷ್ಯನಿಗೆ ಅವನು ಮಾತ್ರ ಕೊಟ್ಟಿದ್ದಾನೆ. ನೀನು ಈ ಸಮಯದಲ್ಲೂ ಕೂಡ ನೀನು ಮಾಡದೇ ಇದ್ದರೆ ಮತ್ತು ಇನ್ನು ಯಾವಾಗಪ್ಪ ಮಾಡ್ತೀಯ ನೀನು? ಮನುಷ್ಯ ಬಂದ ಮೇಲೆ ಧ್ಯಾನ ಮಾಡಲೇಬೇಕು. ಇಲ್ಲ ಅಂದರೆ ಅವನು ವ್ಯರ್ಥ ಆಗ್ತದೆ. ಅವನು ಬಂದೂ ನೀನು ಮನುಷ್ಯನಾಗಿ ಹುಟ್ಟಿದ್ರೂ ಕೂಡ ನೀನು ಮಾಡದೇ ಇದ್ದರೆ ನೀನು ಏನಪ್ಪ ಆಗ್ತೀಯ? ಈ ರೀತಿಯಾಗಿ ಇಂಥ ಕೆಟ್ಟ ಸಮಯದಲ್ಲೂ ಕೂಡ ಧ್ಯಾನ ಭಾರಿ ಮುಖ್ಯ. ಅದೇ ಭಕ್ತಿಯಿಂದ ಹೋಗ್ಬಿಡಪ್ಪ ಅಂತ ಹೇಳ್ತಾರೆ ತಾತಯ್ಯನವರು. ನಿನಗೆ ದಾರಿನ ತೋರಿಸ್ಕೊಡ್ತಾರೆ. ಅಷ್ಟೇ ಅಲ್ಲ, ನೀನು ಧ್ಯಾನದಲ್ಲಿ ನಿನಗೆ ಮನಸ್ಸು ಸ್ಥಿರವಾಗಿ ನಿಲ್ಲದೇ ಇದ್ದರೆ ನೀನು ಧ್ಯಾನ ಹೆಂಗೆ ಮಾಡ್ತೀಯ ನೀನು? ಅದಕ್ಕೆ ಏನು ಮಾಡಬೇಕು? ಅದಕ್ಕಿನ್ನೇನೂ ಇಲ್ಲ, ಗುರುಗಳಿಗೆ ಶರಣಾಗತಿ ಆಗ್ಬಿಡು ಅಂತಾರೆ. ಅವ್ರ ಮೇಲೆ ಇದನ್ನು ಅವರಿಗೆ ಅರ್ಪಿಸ್ಬಿಡು. ಅಪ್ಪ, ನನ್ನ ಕೈನಲ್ಲಿ ಆಗ್ತಾ ಇಲ್ಲ, ನೀನೇ ನನಗೆ ದಾರಿಯನ್ನು ತೋರಿಸ್ಕೊಡಪ್ಪ ನೀನು. ಗುರು ತಲ್ಲಿ ತಂಡ್ರಿ ದಾತ ದೈವము ನೀವೇ ಅಂತಾರೆ. ನೀನು ಬಿಟ್ಟೆ ಇನ್ಯಾರು ನನಗೆ? ನನ್ನ ಯಾರು ನನ್ನನ್ನು ಕರ್ಕೊಂಡು ಹೋಗೋರು? ಸಮಾಧಿ ಅಂತಂದರೆ ಪರಮಾತ್ಮನಲ್ಲಿ ಮನಸ್ಸನ್ನು ಇಡುವಂಥ ಒಂದು ವ್ಯವಸ್ಥೆ. ಮನಸ್ಸು ಮತ್ತು ದೃಷ್ಟಿ. ದೃಷ್ಟಿ ಮೊದಲು ಬರ್ತದೆ, ಪ್ರಾಣಾಯಾಮ, ದೃಷ್ಟಿ ಮತ್ತು ಮನಸ್ಸು. ಪ್ರಾಣಾಯಾಮದಲ್ಲಿ ಒಂದು ಶಾಂತವಾದಂಥ ಒಂದು ಸ್ಥಿತಿ ಬರ್ತದೆ. ತದನಂತರ ದೃಷ್ಟಿ ಬರ್ತದೆ. ದೃಷ್ಟಿಯನ್ನು ಒಂದು ಕಡೆ ನಿಲ್ಲಿಸಬೇಕಾಗ್ತದೆ. ಆ ದೃಷ್ಟಿಯನ್ನು ಅಲ್ಲಿ ನಿಲ್ಲಿಸಿದಾಗ ಮನಸ್ಸನ್ನು ಆ ದೃಷ್ಟಿಯಲ್ಲಿ ಸೇರಿಸಬೇಕು. ಅದು ಪರಿಪೂರ್ಣ ಧ್ಯಾನ, ಅದೇ ಸಮಾಧಿ.
ಮನಸ್ಸನ್ನು ದೃಷ್ಟಿಯಲ್ಲಿ ಸೇರಿಸಬೇಕು. ಆ ಒಂದು ಪ್ರಾಣಾಯಾಮದಲ್ಲಿ ಶಾಂತ್ಯತೆ ಇರುವಂಥ ಸ್ಥಿತಿಯಲ್ಲಿ ತಂದಾಗ ಆವಾಗ ಧ್ಯಾನ ಆಗ್ತದೆ. ಮನಸ್ಸು ಅಲ್ಲಿ ನಿಲ್ಲಿಸೋದು ಭಾರಿ ಕಠಿಣ. ಮನಸ್ಸು ಅಲ್ಲಿ ನಿಲ್ಲಿಸದೆ ಏನಾಗ್ತದೆ? ಅದೇ ಸಮಾಧಿ. ಅಂದರೆ ಎಲ್ಲವೂ ನೀನು ಮರ್ತು ಬಿಡ್ತೀಯ. ಮರೆಯೋದೇ ಧ್ಯಾನ, ಸಮಾಧಿ. ನೀನು ಮರ್ತರೆ ತಾನೆ ಈ ಇಹಲೋಕದಲ್ಲಿ ಇದೆಲ್ಲ ಮರ್ತರೆ ನೋಡಪ್ಪ, ನೀನು ಪರಮಾತ್ಮ ಹತ್ರ ಹೋಗ್ಬೋದು. ನೀನು ಇದೆಲ್ಲ ಜ್ಞಾಪಕ ಇಟ್ಕೊಂಡಿದ್ರೆ ನೀನು ಎಲ್ಲಿ ಸಮಾಧಿ ಆಗ್ತೀಯ? ನೀನು ಎಲ್ಲಿ ಧ್ಯಾನ ಆಗ್ತದೆ? ಎಲ್ಲಿ ಧಾರಣ ಆಗ್ತದೆ? ಇದು ಆಗೋದಿಲ್ಲ. ಮನಸ್ಸಲ್ಲಿ ಯಾವುದೂ ಇದು ನಿನಗೆ ಸೇರಬಾರ್ದು. ನೀನು ಈ ಕಣ್ಣಲ್ಲಿ ಈ ಪಂಚೇಂದ್ರಿಯಗಳು, ಇದೇ ಜ್ಞಾನೇಂದ್ರಿಯಗಳು, ಕಣ್ಣು, ಮೂಗು, ಕಿವಿ, ನಾಲಿಗೆ ಮತ್ತು ಚರ್ಮ, ಈ ಐದು ಇದಾವಲ್ಲ, ಇದರಂಥ ಎಲ್ಲವೂ ಈ ಜ್ಞಾನವನ್ನು ಕೊಡುವಂಥದ್ದು ಯಾವುದಾದ್ರು ಇದು ಕರ್ಮೇಂದ್ರಿಯಗಳೇ ಅಂತಂದು ಹೇಳ್ತಾರೆ. ಎಲ್ಲ ಕರ್ಮಗಳು ಮಾಡೋದು ಇದು. ಕಣ್ಣಲ್ಲಿ ನೋಡಿದಾಗ ನಿನಗೆ ಎಲ್ಲ ಎಲ್ಲ ಗೊತ್ತಾಗ್ತದೆ. ಅದೆಲ್ಲ ಎಳೆದು ಬಿಡ್ತದೆ. ಕೆಟ್ಟದ್ದನ್ನು ಕಣ್ಣಲ್ಲಿ ನೋಡಿದಾಗ ಬಿಡ್ತದೆ, ನಿನ್ನ ಕರ್ಕೊಂಡು ಹೋಗ್ಬಿಡ್ತದೆ. ಆಸೆನಲ್ಲಿ ಯಾವುದೋ ಒಂದು ನೋಡ್ತೀಯ, ಅದ್ರ ಮೇಲೆ ಆಸೆ ಬೀಳ್ತದೆ. ಅಂದರೆ ನಿನ್ನ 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 ವ್ಯವಸ್ಥೆ ಹೊಟ್ಟೋಯ್ತು, ನೀನು ಅದ್ರ ಮೇಲೆ ಆಸೆ ಬಿದ್ದಿದೀಯಾ ಅಂದರೆ ಕರ್ಮೇಂದ್ರಿಯಗಳು ನಿನ್ನನ್ನು ಪ್ರಭಾವ ಭಾರಿ ಹೆಚ್ಚಾಗಿದೆ. ಅದರಿಂದ ಆಚೆ ಬರೋದು ಯಾವಾಗ? ಅಲ್ಲಿಂದ ಆಚೆ ಬರೋದೇ ಭಾರಿ ಕಠಿಣ. ಅದಕ್ಕೆ ನೀನು ಏನು ಮಾಡೋಕ್ಕಾಗುವುದಿಲ್ಲ ಇವಾಗ. ಅಂಥ ವಾತಾವರಣ ಇದು. ಯಾರೂ ಇಲ್ಲಿಂದ ಇವತ್ತು ಸಾಧನೆ ಮಾಡಿಬಿಟ್ಟು ನಾನು ಜೀವಾತ್ಮನಲ್ಲಿ ಪರಮಾತ್ಮನಲ್ಲಿ ಸೇರಿದ್ದೇನೆ ಅಂತಕ್ಕಂಥದ್ದು ಭಾರಿ ಕಠಿಣ. ಅದು ಆಗ್ಬೋದು ಯಾವಾಗ? ಯಾವ ಗುರು ನಿನ್ನನ್ನು ಅನುಗ್ರಹ ಕೊಡ್ತಾನೋ ಆವಾಗ ಕರ್ಕೊಂಡು ಹೋಗ್ತಾನಪ್ಪ, ಇನ್ನು ಬೇರೆಯವರು ಇಲ್ಲ, ನೀನಾಗಿ ನೀನು ಹೋಗೋದಕ್ಕೆ ಸಾಧ್ಯವಿಲ್ಲ ಅಂತ. ಅದರಿಂದಾಗಿ ಇವತ್ತು ಅವ್ರನ್ನ ನಾವು ನಂಬೋಣ, ಗುರುಗಳು ನಂಬಿ ಭಕ್ತಿಯಿಂದ, ಭಕ್ತಿಪೂರ್ವಕವಾಗಿ ಗುರುಗಳನ್ನ ಭಕ್ತಿಯಿಂದ ನೀನು ನೋಡಿದಾಗ ಆ ಭಕ್ತಿನೇ ನಿನಗೆ ಪ್ರಧಾನವಾಗ್ತದೆ, ಅಲ್ಲಿಂದ ಪ್ರಾರಂಭವಾಗ್ತದೆ. ಅವರ ಅನುಗ್ರಹ ಇದ್ದರೆ ಎಲ್ಲ ನಿನಗೆ ದಾರಿನ ತೋರಿಸ್ಕೊಡ್ತಾರೆ. ಅವನು ನಿನಗೆ ಆ ಒಂದು ಅನುಗ್ರಹವನ್ನು ಕೊಟ್ಟು ಒಂದು ಕಡೆ ಸ್ಥಿರವಾಗಿ ಕುಣಿಸಿ ಆಶೀರ್ವಾದನ ಕೊಟ್ಟು ಎಲ್ಲ ಮನಸ್ಸಿನಲ್ಲಿ ಎಲ್ಲ ಮನಸ್ಸನ್ನು ಸ್ಥಿರವಾಗಿ ಮಾಡಿಸಿ ಎಲ್ಲವನ್ನು ಮರೆಯುವಂಥ ರೀತಿಯಲ್ಲಿ ನಿನಗೆ ಮಾಡಿಸಿ ಆ ಒಂದು ದಾರಿಯನ್ನು ತೋರಿಸ್ಕೊಡ್ತಾನೆ. ಅದರಿಂದಾಗಿ ಗುರುಗಳನ್ನು ನಂಬಿ ಮತ್ತು ಭಕ್ತಿಯಿಂದ, ಭಕ್ತಿ ಮಾರ್ಗದಿಂದ ನೀನು ಹೋಗಪ್ಪ ಅಂತ ಹೇಳ್ತಾರೆ. ಧ್ಯಾನ ಭಾರಿ ಮುಖ್ಯ. ಮನಸ್ಸು ಮತ್ತು ದೃಷ್ಟಿ, ದೃಷ್ಟಿ ಮತ್ತು ಮನಸ್ಸು, ಇವೆರಡೂ ಸೇರಿದಾಗ ಮಾತ್ರ ಆ ಧ್ಯಾನ ಆಗ್ತದೆ. ಅದು ಗುರುಗಳ ಅನುಗ್ರಹದಿಂದ ಭಾರಿ ಸುಲಭ ಆಗಿಬಿಡ್ತದೆ. ಎಷ್ಟು ಕಠಿಣ ಅಂತ ನಾವು ಹೇಳ್ತೇವೋ, ಇವಾಗ ಹಿಂದಿನ ಕಾಲದಲ್ಲಿ ಒಂದು ಇದನ್ನು ನೋಡ್ತಾ ಇದ್ದೀರಿ, ಯಾರೋ ಒಂದು ಈ ಬೇಕಾಷ್ಟು ಭಾಗವತದಲ್ಲಿ ಬೇಕಾಷ್ಟು ಕಥೆಗಳು ಬರ್ತವೆ. ಒಬ್ಬ ತಪಸ್ಸಿನಲ್ಲಿ ಕೂತ್ಕೊಂಡಿರ್ತಾನೆ ಗವಿಯಲ್ಲಿ, ರಾಜ ಬರ್ತಾನಲ್ಲಿ, ಅವನು ಏನೋ ಕೇಳಬೇಕಂತ ಬರ್ತಾನೆ, ಅವನು ಸಮಾಧಿದಲ್ಲಿರ್ತಾನೆ. ಅವನು ಇವನಿಗೆ ಮಾತು ಏನೇನು ಕೇಳಿದ್ರೂ ಕೂಡ ಅವನು ಅದಕ್ಕೆ ನೋಡೋದು ಇಲ್ಲ, ಅವನು ಸಮಾಧಿನಲ್ಲಿ ಪರಿಪೂರ್ಣವಾಗಿರ್ತಾನೆ. ಕೋಪ ಬಂದು ಅವನಿಗೆ ಒಂದು ಸತ್ತೋಗಿರುವಂಥ ಹಾವನ್ನು ಅವ್ರ ಕೊರಳಿನಲ್ಲಿ ಹಾಕ್ಬಿಟ್ಟು ಹೋಗ್ಬಿಡ್ತಾನೆ. ಅದು ಯಾಕಾಯಿತು ಅದು? ಅವನೇನಾದರೂ ಅವನು ರಾಜ ಬಂದಿಯಾನೆ, ನಾನು ಈ ರೀತಿ ನಾನು ಯಾಕೆ ಅವನು ನೋಡಬೇಕು ಅಂತ ಮುಟ್ಟಿ ಏನಾದರೂ ಇತ್ತ ಅವನಲ್ಲಿ, ಆ ಋಷಿಮುನಿನಲ್ಲಿ? ಇಲ್ಲ. ಅವನಿಗೆ ಏಕಾಗ್ರತೆಯಲ್ಲಿ ಮನಸ್ಸಿನಲ್ಲಿ, ಮನಸ್ಸನ್ನು ಏಕಾಗ್ರತೆಯಲ್ಲಿ ಪರಮಾತ್ಮನಲ್ಲಿ ನೋಡ್ತಾ ಇದ್ದಾನೆ. ಅಲ್ಲಿದ್ದಾನೆ, ಇನ್ನೆಲ್ಲ ಮರ್ತುಬಿಟ್ಟಿದ್ದಾನೆ, ಈ ದೇಹನೇ ಮರ್ತುಬಿಟ್ಟಿದ್ದಾನೆ. ದೇಹದಲ್ಲಿ ಅವನಿಲ್ಲ, ಅಲ್ಲಿರೋ ಮನಸ್ಸು ಅಲ್ಲಿದೆ. ನೀನು ದೇಹದಲ್ಲಿ ನೀನು ಮಾಡ್ಕೊಂಡು ಕೂತ್ಕೊಂಡು ಏನಪ್ಪ ಆಯಿತು? ಅದು ಸಮಾಧಿ, ಅದು ಧ್ಯಾನ. ಎಷ್ಟು ಕಠಿಣ ಇದೆ ನೀವು ಅರ್ಥ ಮಾಡ್ಕೊತೀರ ಇವಾಗ, ಎಷ್ಟು ಕಠಿಣ ಇದೆ. ಈ ದೇಹನ ಮರಿಬೇಕು ಅಂತಂದರೆ ಯಾವ ಮಟ್ಟಕ್ಕೆ ಹೋಗ್ಬೇಕಪ್ಪ? ಅದರಿಂದ ನಾನು ಹೇಳೋದು ಭಾರಿ ಕಠಿಣ ಇದೆ, ಮರೆಯೋದು ಭಾರಿ ಕಠಿಣ ಇದೆ. ಮೊನ್ನೆ ಹೇಳ್ತಾ ಇದ್ದೆ, ಇದು ನಮ್ಮ ರಾಮಕೋಟಿನಲ್ಲಿ ನೋಡಪ್ಪ, ದೇವ್ರು ನೋಡ್ತಾ ಇದ್ದೀರ, ಪರಮಾತ್ಮ ನೋಡ್ತಾ ಇದ್ದೀರಾ, ವೆಂಕಟರಮಣ ಸ್ವಾಮಿ ನೋಡ್ತಾ ಇದ್ದೀರಾ. ನೀವು ಎಲ್ಲಿ ನೋಡಬೇಕು? ನೀವು ಕಿರೀಟ, ಅವನ ಮಖ, ಓ ಎಂಥ ಕಿರೀಟ, ಏನು ವಜ್ರ, ಇದೆಲ್ಲ ನೀವು ನೋಡ್ಕೊಂಡು ಕೂತ್ಕೊಂಡಿದ್ರೆ ನಿನಗೆ ಪರಮಾತ್ಮ ಸಿಗ್ತಾನ? ಅದೆಲ್ಲ ಮಖ ಎಲ್ಲ ಬಿಟ್ಬಿಡು, ಮರ್ತು ಬಿಡು, ಆ ಕಡೆ ನೋಡಬೇಡ, ಮಖ ನೋಡಬೇಡ. ಮತ್ತು ಚಕ್ರ ಮತ್ತು ಶಂಖ ಮತ್ತು ಚಕ್ರ ಅದು ಮರ್ತು ಬಿಡು, ಅದು ನೋಡಬೇಡ, ನಿನ್ನ ಮನಸ್ಸಿನಲ್ಲಿ ಬರ್ಕೂಡ್ದು. ಮತ್ತು ಹೃದಯದಲ್ಲಿ ಭೂದೇವಿ ಶ್ರೀದೇವಿ ಇದ್ದಾರೆ, ಅವನು ಮರ್ತು ಬಿಡು. ಮತ್ತು ಸೊಂಟದಲ್ಲಿ ಅವನ ಹಸ್ತ ಕೊಟ್ಟಿದ್ದಾನೆ, ಅದು ಮರ್ತು ಬಿಡು. ಕೆಳಗಡೆ ಬಾ, ಪಾದ ನೋಡು, ಪಾದನ ಮರಿತಾ ಬಾ, ಆ ಹೆಬ್ಬೆಟ್ಟಿನಲ್ಲಿ ಮಾತ್ರ ನೀನು ಮನಸ್ಸಿನಲ್ಲಿ ಇಟ್ಕೋ, ಅಲ್ಲಿ ಇಟ್ಬಿಡು, ಇನ್ನೆಲ್ಲ ಮರ್ತು ಬಿಡು, ಯಾವುದು ನೋಡಬೇಡ ಪರಮಾತ್ಮನ. ಆವಾಗ ನಿನ್ನ ಹತ್ರ ಬರ್ತಾನಪ್ಪ.
ನೀನು ಅದೆಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ರೆ ಎಲ್ಲಿ ಬರ್ತಾನಪ್ಪ? ನೀನು ನೋಡ್ತೀಯ, ಅಯ್ಯೋ ನೋಡಪ್ಪ ಎಷ್ಟು ಚೆನ್ನಾಗಿದೆ ಕಿರೀಟ, ಎಷ್ಟು ವಜ್ರ ಎಷ್ಟು ಚೆನ್ನಾಗಿದೆ, ಆ ಒಂದು ಇದು ಏನೋ ಇದು ಕಲ್ಲು ಎಂಥ ದೊಡ್ಡ ಕಲ್ಲು, ಅದ್ರ ಮೇಲೆ ನೀನು ನಿಂದೆಲ್ಲ ಹೋಗ್ತಿದೆ. ಪರಮಾತ್ಮನ ಬಗ್ಗೆ ಚಿಂತನೆ ಮಾಡ್ತೀಯೇನು? ಇವೆಲ್ಲ ನಾವು ಲೌಕಿಕವಾಗಿ ನಾವು ನೋಡಿದಾಗ ಲೌಕಿಕ ಮತ್ತು ಇಹಲೋಕ ಮತ್ತು ಪರಲೋಕ ಎರಡು ಬೇರೆ ಲೋಕಗಳು. ಇದಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ. ಅರ್ಥ ಮಾಡಿಕೊಳ್ಳು. ಪರಮಾತ್ಮ ಅವನು ನಿನಗೆ ಒಪ್ಪಬೇಕಾಗಿದ್ದರೆ ನೀನು ಏಕಾಗ್ರತೆಯಿಂದ ನಿನ್ನ ಮನಸ್ಸು ಅವನಲ್ಲಿ ಇಟ್ಟದಾಗ, ಅವನಲ್ಲಿ ಅದನ್ನು ಅನುಭವಿಸಿದಾಗ ನಿನ್ನತ್ರ ಬರ್ತಾನೆ, ಅಲ್ಲಿವರೆಗೂ ಬರೋದಿಲ್ಲ. ಅದಕ್ಕೋಸ್ಕರ ಮರೆಯೋದೇ ಧ್ಯಾನ ಅಂತಾರೆ, ಮರೆಯೋದೇ ತಪಸ್ಸು ಅಂತಾರೆ. ಎಲ್ಲ ಮರಿಬೇಕು, ನಮ್ಮ ಸಂಸಾರ ಮರಿಬೇಕು, ನಮ್ಮ ಸಂಪತ್ತು ಮರಿಬೇಕು, ನಮ್ಮ ಆಸೆ ಪಾಸೆಗಳು ಮರಿಬೇಕು. ಎಲ್ಲವನ್ನೂ ಮರ್ತಾಗ ಬರ್ತಾ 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 ಎಲ್ಲಿ ಬರ್ತದೆ? ಯಾರಪ್ಪ ಶಾಶ್ವತ? ಆ ಪರಮಾತ್ಮ ಒಬ್ಬನೇ, ಅವನೊಬ್ಬನೇ ಶಾಶ್ವತ ಅಂತ ಯಾವಾಗ ನಾವು ಅರಿವಾಗ್ತದೋ ಆವಾಗ ನಮ್ಗೆ ಸಿಗ್ತದಪ್ಪ. ತಾತಯ್ಯನವರು ಎಷ್ಟು ಚೆನ್ನಾಗಿ ಹೇಳ್ತಾರೆ. ಅದಕ್ಕೆ ಕರ್ಕೊಂಡು ಹೋಗೋದು ಯಾರು? ಗುರು ಒಬ್ಬನೇ ಅಪ್ಪ, ಇನ್ಯಾರ ಕೈನಲ್ಲೂ ಆಗೋದಿಲ್ಲ ಅಂತ. చింతాలన్నీయు విడిచి ಶ್ರೀ ಗುರು ನೀಯೇ ವೇಳ ಚಿಂತಾ ಸೇಯವೇ ನೀವು ಮನಸ. చింతా చేసిన ఎప్పుడే సిద్ధించు ಪರಮ ಪದವಿ ಶೀಘ್ರಮುನ ತಿಳಿಯವೇ ಮನಸ. ಎಲ್ಲ ಚಿಂತನೆ ಬಿಟ್ಬಿಡಪ್ಪ ಅಂತಾರೆ. ಗುರು ಚಿಂತನೆ ಮಾಡು, ಅವನು ನಿನ್ನನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕುಣಿಸ್ತಾನಪ್ಪ ನೋಡಪ್ಪ. ಇದೇ ಗುರು ಮಾಡುವಂಥ ಕೆಲಸ. ಆ ಪರಮ ಪದವಿ ಅಂದರೆ ಪರಮಾತ್ಮನಲ್ಲಿ ನಿನಗೆ ದಾರಿ ತೋರಿಸ್ಕೊಡ್ತಾನೆ, ಹೋಗಪ್ಪ ನೀನು ಅಂತಾರೆ. ಅಂಥ ಅನುಭವದಲ್ಲಿ ಇರ್ತಕ್ಕಂಥ ಗುರುಗಳ ಹತ್ರ ನೀನು ಹೋದಾಗ ನಿನಗೆ ಸಿಗ್ತದೆ. ಈಗಿನ ಕಾಲದಲ್ಲಿ ನಿಮ್ಗೆ ಹೇಳಬೇಕು ಅಂದರೆ ಅಂಥ ಒಂದು ವಾತಾವರಣ ಇರುವಂಥದ್ದು ಭಾರಿ ಕಠಿಣ. ನಾನು ನಿಮ್ಗೆ ಹೇಳೋದು ಇಷ್ಟೇ ನೋಡಪ್ಪ, ಕೈವಾರದಲ್ಲಿ ಬೆಳಿಗ್ಗೆಯಿಂದ ಬೆಳಿಗ್ಗೆ 5:30ಯಿಂದ ಸಾಯಂಕಾಲ 8 ಗಂಟೆವರೆಗೂ, ರಾತ್ರಿನೂ ಕೂಡ ಭಜನೆ, ಏನಾದರೂ ಎಲ್ಲವನ್ನೂ ಕೂಡ ಆ ಪರಮಾತ್ಮನ ನಾಮಸ್ಮರಣೆ ನಡೀತಾನೇ ಇರ್ತದೆ.
ನಿಮ್ಮ ಮನಸ್ಸು ಸ್ಥಿರವಾಗಿ ಏನಾದರೂ ಒಂದು ಕಡೆ ಇದ್ದು ಅದನ್ನು ನೀವು ನೋಡ್ತಾ ಇರ್ತೀರ. ಬೇರೆ ಮನಸ್ಸು ಹೋಗದೇ ಇದ್ದಂಗೆ ಒಂದು ವಾತಾವರಣ ಇಲ್ಲಿದೆ. ನೀವು ಏನು ಮಾಡಬೇಡಿ, ವಾರಕ್ಕೆ ಒಂದು ಸತಿ ಬನ್ನಿ. ಬೆಳಿಗ್ಗೆ ಬಂದು ಸಾಯಂಕಾಲ ಇದ್ದು ನಿಮ್ಮ ಮನೆಗೆ ಹೊರಡಿ. ಈ ವಾತಾವರಣ ಏನಿದೆ ಅಂದರೆ ಆ ಒಂದು 12 ಗಂಟೆ ಕಾಲನೋ 13 ಗಂಟೆನೋ 14 ಗಂಟೆ ಕಾಲ ಎಷ್ಟು ದಿನ ನೀವು ಇಲ್ಲಿರ್ತೀರಿ, ಅಲ್ಲಿವರೆಗೂ ನಿಮ್ಮ ಮನಸ್ಸು ಒಂದು ಶಾಂತವಾಗಿರ್ತದೆ. ಅಂಥ ಜಾಗ ಇವತ್ತು ಸಿಗೋದು ಭಾರಿ ಕಠಿಣ. ನೀವು ಹುಡ್ಕೊಂಡು ಹೋದರೂ ಸಿಗೋದಿಲ್ಲ. ನೀವು ಬೇಕಾದ್ರೆ ನೋಡ್ಕೊಂಡು ಬನ್ನಿ, ಎಲ್ಲಾದರೂ ಹೋಗಿ, ನಿಮ್ಗೆ ಸಿಗೋದಿಲ್ಲ. ಹೋಗ್ತೀರಪ್ಪ, ತಿರುಪ್ತಿಗೆ ಹೋಗ್ತೀರ. ತಿರುಪ್ತಿಗೆ ಹೋದ್ಮೇಲೆ ಆ ಕ್ಷಣ ಹೋಗ್ತೀರ, ಅಪ್ಪ ಇವಾಗ ಪರಮಾತ್ಮ ನಾನು ನೋಡಿಬಿಟ್ಟೆ, ಸಂತೋಷ ಆಗೋಯ್ತು, ಬಂದೆ. ಆಚೆ ಬಂದಮೇಲೆ ತಿರ್ಗಾ ಎಲ್ಲ ಶುರು ಆಯಿತು. ಒಂದು ಕ್ಷಣ ಅಷ್ಟೇ. ಆಮೇಲೆ ಏನು ಮಾಡಿದೆ? ನೀನು ಯಾವ ರೀತಿ ಇದ್ದೋ ಮುಂಚೆ ಅದೇ ರೀತಿ ಇದೆಯಾ ನೀನು? ಧ್ಯಾನ ಅಂದರೆ ಶಾಂತವಾಗಿರುವಂಥ ಸ್ಥಿತಿ, ಮನುಷ್ಯ ಶಾಂತವಾಗಿರುವಂಥ ಸ್ಥಿತಿ, ನಿನ್ನ ದೇಹ ಶಾಂತವಾಗಿರುವಂಥ ಸ್ಥಿತಿ. ಶಾಂತವಾಗಿ ಕುಳಿತುಕೊಂಡು ಅವನ ಚಿಂತೆಯನ್ನು ಮಾಡಿ ಅವನ ಬಗ್ಗೆ ಯಾವುದೇ ಬೇರೆ ಎಲ್ಲ ವಾಸನೆಗಳು ಏನಿದ್ದಾವೆ ಅದೆಲ್ಲ ಮರೆತು ಅವನದೇ ಒಂದು ಚಿಂತನೆ ಮಾಡ್ತಾ ಇರುವಂಥ ಒಂದು ಆ ಸ್ಥಿತಿನಲ್ಲಿ ನಿಮಗೆ ಒಂದು ದಾರಿ ಸಿಗ್ಬೋದು. ಇವತ್ತು ಇಲ್ಲಿ ಬಂದಿದ್ದೀರಿ, ಇದೇ ಒಂದು ಪುಣ್ಯ. ಇವತ್ತು ಸಾಯಂಕಾಲವರೆಗೂ ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ. ಎಲ್ಲ ಭಜನೆ ನಡೀತಾ ಇರ್ತವೆ, ನೋಡ್ತಾ ಇರಿ. ನೋಡ್ತಾ ಇದ್ದು ಸಾಯಂಕಾಲ ಅದು ರಾಮ ರಾಮ ಮುಕುಂದ ರಾಮ ತಾರಕ ಮಂತ್ರ ನಡೀತಾ ಇರ್ತದೆ. ಅದರಲ್ಲಿ ಏನು ನೀವು ಅದರಲ್ಲೂ ನೀವು ಸೇರಿ ಆ ತಾರಕ ಮಂತ್ರವನ್ನು ನೀವು ಅದನ್ನು ಏನು ಇದನ್ನು ಮಾಡಿ ತಪಸ್ಸು ಮಾಡಿ. ತದನಂತರ ಆ ಮಹಾಮಂಗಳಾರತಿ ಇದೆ, ಅದನ್ನು ನೋಡಿ ಪ್ರಸಾದವನ್ನು ತೊಗೊಂಡು ತೆಗೆದುಕೊಂಡು ಶಾಂತವಾಗಿ ಇಲ್ಲೇ ಕೂತ್ಕೊಂಡು ಭಜನೆ ನಡೀತಾ ಇದೆ, ಅವನ್ನು ನೋಡಿ ಯಾವ ರೀತಿ ಭಜನೆ ಮಾಡ್ತಾರೆ, ನೀವು ಅವ್ರ ಜೊತೆಗೆ ಹೋಗ್ಬಿಟ್ಟು ಸೇರಿಕೊಂಡು ಯಾವುದೇ ಆಸೆ ಎಲ್ಲ ಬಿಟ್ಬಿಟ್ಟು ನೋಡಿಕೊಂಡು ಶಾಂತವಾಗಿರುವಂಥ ಒಂದು ದಿನದಲ್ಲಿ ಒಂದು ದಿನ ಕಳೀರಿ. ಒಂದು ವಾರಕ್ಕೆ ಒಂದು ದಿನ ಕರೀರಿ, ಬೇಡಪ್ಪ ಒಂದು ತಿಂಗಳು ಒಂದು ಸತಿ ಕರೀರಿ. ಇಲ್ಲಿ ಯಾವ ಗುರುಗಳು ಇರುವಂಥ ಸ್ಥಳ ಯಾವುದೂ ಒಂದು ಬೇರೆ ವ್ಯವಸ್ಥೆ ಏನೂ ಇಲ್ಲ. ಯಾವುದೇ ಒಂದು ಗುರು ಚಿಂತನೆ ಇಲ್ಲದೆ ಬೇರೆ ಚಿಂತನೆ ಇಲ್ಲ.
ನಮ್ಗೆ ಯಾವ ಕಾರ್ಯಕ್ರಮವೂ ಇಲ್ಲ ಇಲ್ಲಿ. ಗುರು ಚಿಂತನೆ ಮಾಡೋದು ಒಂದೇ ಕಾರ್ಯಕ್ರಮ ಇಲ್ಲಿ, ಅದು ಬಿಟ್ಟು ನಮಗೆ ಎರಡನೇ ಕಾರ್ಯಕ್ರಮ ಇಲ್ಲ. ಅದರಿಂದಾಗಿ ನೀವು ಅವರ ಒಂದು ಅನುಗ್ರಹವನ್ನು ತೆಗೆದುಕೊಂಡು ಅವ್ರನ್ನ ಒಂದು ನಂಬಿ ಆ ಒಂದು ದಾರಿಯನ್ನು ನಿಮ್ಮ ಮುಂದೆ ನೋಡುವಂಥ ದಾರಿಯನ್ನು ನೋಡಿ. ಇವಾಗ ನಮ್ಮ ನಾಗೇಂದ್ರವರು ಬಂದಿದ್ದಾರೆ. ಅವರು ಅನುಭವದಲ್ಲಿ, ಅವರು ಈ ಧ್ಯಾನದಲ್ಲಿ ಇರುವಂಥವರು, ಅವರು ನಿಮಗೆ ಅನುಭವ ಇರುವಂಥವ್ರು. ಯಾಕಂದರೆ ಅನುಭವ ಇಲ್ಲದೇ ಇದ್ದರೆ, ಬರೇ ಶಾಸ್ತ್ರದಲ್ಲಿರುವಂಥದ್ದು ಮಾಡಿದ್ರೆ ಅದು ಸುಖ ಬರೋದಿಲ್ಲ. ಅನುಭವ ಇರುವಂಥ ಇದು ಬರ್ತದೆ. ಅದರಿಂದ ಅವ್ರು ಹೇಳ್ತಾಯಿದ್ರು, ಇಲ್ಲ ನಾನು ಓಂಕಾರದಿಂದ ಪ್ರಾರಂಭ ಮಾಡೋಣ. ಆ ಓಂಕಾರ ಯಾವ ರೀತಿ ಮಾಡಬೇಕು, ಓಂಕಾರ ಅಂದರೆ ಏನು, ಯಾವ ರೀತಿ ಮಾಡಬೇಕು, ಅದು ನಿಮಗೆ ಅಲ್ಲಿಂದ ಪ್ರಾರಂಭ ಮಾಡಿ ನಿಮಗೆ ದಾರಿನ ತೋರಿಸ್ಕೊಡ್ತಾ ಇದ್ದಾರೆ. ಎಲ್ಲವೂ ನಿಮಗೆ ಏನಾದರೂ ಮಾಡಬೇಕಾದ್ರೆ ಭಕ್ತಿನೇ ಪ್ರಧಾನ. ಇದು ಮಾತ್ರ ತಿಳ್ಕೊಂಬಿಡಿ. ಭಕ್ತಿ ಇಲ್ಲ ಅಂತಂದರೆ ಯಾವ ವಿದ್ಯೆನೂ ಬರೋದಿಲ್ಲ. ಜ್ಞಾನಂ ವಿಜ್ಞಾನಂ ಚ ಭಕ್ತಿ ಸಹಿತಂ, ಇದೇ ನಮ್ಮ ಎಲ್ಲ ವಿದ್ಯೆಗೆ ನೋಡಪ್ಪ ಇದು ಸಾರಾಂಶ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಏನೇನು ಜ್ಞಾನ ಇದೆಯೋ, ವೇದಗಳು, ಉಪನಿಷತ್ತು ಎಲ್ಲ ಸೇರಿಸಿ ಇವ ಋಷಿಗಳು ಒಂದು ಮಾತನ್ನು ಹೇಳ್ಬಿಡ್ತಾರೆ, ಜ್ಞಾನಂ ವಿಜ್ಞಾನಂ ಚ ಭಕ್ತಿ ಸಹಿತಂ. ನಿನಗೆ ಈ ಜ್ಞಾನ ಇದೆಯಪ್ಪ, ಅರ್ಥ ಹೇಳ್ಬಿಟ್ಟು ನಾನು ಮುಗಿಸ್ತೀನಿ. ಈ ಜ್ಞಾನ ಇದೆ, ಈ ಜ್ಞಾನವನ್ನು ನೀನು ಅದು ಪರಿಪೂರ್ಣವಾಗಿ ಯಾವನೂ ತೊಗೊಳಕ್ಕಾಗೋದಿಲ್ಲ. ಎಲ್ಲೋ ಅದರಲ್ಲಿ ಕಿಂಚತ್ತು ಆ ಜ್ಞಾನವನ್ನು ತಗೋಬೋದು, ಅಲ್ಲಿಂದ ತೆಗಿಬೋದು. ಅಪ್ಪ ನಾನು ಉಪಯೋಗಿಸಬೇಕು, ಆ ಒಂದು ಜ್ಞಾನವನ್ನು ನಾನು ತಗೋಬೇಕು ಅಂತ ತೊಗೊಂಬರ್ತೀಯ. ಅದನ್ನು ನೀನು ಸಾಧನೆ ಮಾಡಬೇಕು ಅಂತ ನೀನು ಹೋದಾಗ, ಕಲಿಬೇಕು ಅಂತ ಹೋದಾಗ ಯಾವ ರೀತಿ ಕಲಿಬೇಕು ಅದನ್ನು, ಅದೇ ಅಪ್ಲೈಡ್ ಸೈನ್ಸ್ ಅಂತ, ಅಂದರೆ ಕಲಿಯೋದಂಥದ್ದು. ನೀನು ಕಲಿಬೇಕು. ಕಲಿಯುವಾಗ ಭಕ್ತಿಯಿಂದ ನೀನು ಹೋದರೆ ನಿನಗೂ ಆ ಜ್ಞಾನ ನಿನಗೆ ಬರ್ತದೆ, ಇಲ್ಲ ಅಂದರೆ ಇದು ಬರೋದಿಲ್ಲ ಅಂತಂದರು. ಸೊ ಭಕ್ತಿನೇ ಪ್ರಧಾನ, ಇಲ್ಲ ಅಂದರೆ ವಿದ್ಯೆ ನಿನಗೆ ಸಿಗೋದಿಲ್ಲ. ನಮ್ಮ ಸಂಸ್ಕೃತಿಯಲ್ಲಿ ಇದ್ಬಿಟ್ಟಿದೆ, ಭಕ್ತಿ ಇಲ್ಲ ಅಂದರೆ ನಿನಗೆ ನಿಮಗೆ ಆ ವಿದ್ಯೆನೂ ನಿನಗೆ ಸಿಗೋದಿಲ್ಲಪ್ಪ ಅಂದ್ಬಿಟ್ರು. ಅದರಿಂದಾಗಿ ಅದನ್ನೇ ಇದು ಏನು ಋಷಿ ಮುನಿಗಳು ಹೇಳ್ಕೊಂಡು ಬಂದಿದ್ದಾರೋ ಆ ದಾರಿಯಲ್ಲೇ ನೀವೆಲ್ಲ ಹೋಗಬೇಕಾಗಿರೋದು, ಬೇರೆ ದಾರಿನೇ ಇಲ್ಲ ನಿಮಗೆ ಅಂಥೇಳಿ ಇವತ್ತು ನಾಗೇಂದ್ರವರು ನಿಮಗೆ ಆ ಒಂದು ದಾರಿಯನ್ನು ತೋರಿಸ್ಕೊಡ್ತಾ ಇದ್ದಾರೆ. ಅವರು ಗುರುಗಳ ಕೃಪೆಯಿಂದ ನಿಮಗೆಲ್ಲರಿಗೂ ಆ ಧ್ಯಾನದ ಮಾರ್ಗ ಒಂದು ಶಾಂತಿಯ ಮಾರ್ಗ. ನಾನು ಧ್ಯಾನದ ಮಾರ್ಗಕ್ಕಿಂತ ಶಾಂತಿಯ ಮಾರ್ಗವನ್ನು ಅವರು ನಿಮಗೆಲ್ಲ ಸಿಗುವಂಥ ರೀತಿಯಲ್ಲಿ ಆಗಲಿ, ಅದನ್ನು ಬೆಳೆಸ್ಕೊಂಡು ಹೋಗಿ ನಿಮ್ಮ ಜೀವನದಲ್ಲಿ ಅದನ್ನು ನೀವು ಯಾವ ರೀತಿಯಾಗಿ ಊಟ ಮಾಡ್ತೀರೋ ಆ ರೀತಿಯಾಗಿ ಈ ಧ್ಯಾನವೂ ಕೂಡ ಅದೇ ರೀತಿಯಾಗಿ ನಮ್ಮ ಜೀವನಕ್ಕೆ ಬೇಕಾಗಿರುವಂಥದ್ದೇ. ಯಾವ ರೀತಿ ಗಾಳಿ ತೊಗೊತೀರೋ ಧ್ಯಾನವೂ ಒಂದು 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 ರೀತಿಯಾಗಿ ಅದು ನಮಗೆ ಬೇಕಾಗಿದೆ ಇರುವಂಥದ್ದೇ ಅಂತಂದ ಹೇಳಿ ಇವತ್ತು ಧ್ಯಾನದ ಆ ಏನು ಮೂಲ ಅದೆಲ್ಲವೂ ನಮ್ಮ ನಾಗೇಂದ್ರ ಸ್ವಾಮಿಗಳು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇವಾಗ ಅವರಿಗೆ ಗುರುಗಳ ಅಪ್ಪಣೆಯಿಂದ ಅವರು ತಮಗೆ ಆ ದಾರಿಯನ್ನು ತೋರಿಸ್ಕೊಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.